ಕೀರ್ತಿ ವಾಪಸ್ ಬರ್ಬೇಕು, ಬಂದ್ರೆ ಚೆನ್ನಾಗಿರುತ್ತೆ ಎಂಬುದು ಪ್ರತಿಯೊಬ್ಬರ ಆಸೆ. ಆದ್ರೆ ಇಲ್ಲಿ ನೋಡಿ, ಟ್ವಿಸ್ಟ್ ಏನಪ್ಪಾ ಅಂದ್ರೆ ಕೀರ್ತಿ ಬದುಕಿ ಬಂದಿದ್ದಾಳೆ. ಯಾವ ರೀತಿ ಅಂದ್ರೆ ದೆವ್ವ ಆಗಿ. ಸೊ ಈಗ Lakshmi ಯ ಒಂದು ಮೈ ಮೇಲೆ ಬಂದಿದ್ದಾಳೆ. ಸೊ ಅದೇ ರೀತಿ ತೋರಿಸಿರೋದು ಕಾವೇರಿ ಬೆಚ್ಚಿ ಬಿದ್ದಿದ್ದಾಳೆ, ಮತ್ತೆ ಗಂಗಾ ಕೂಡ ಅಷ್ಟೇ. ಗಂಗಾ ಕೂಡ ಗೊತ್ತಾಗ್ತದೆ ಇದು ಕೀರ್ತಿನೇ ಮನೆಗೆ ಎಂಟ್ರಿ ಕೊಟ್ಟಿರೋದು, ದೆವ್ವಾಗಿ ಬಂದಿದ್ದಾಳೆ. ಅಂದ್ರೆ ಅದ್ಭುತವಾಗಿಯೂ ಕೂಡ ಬಣ್ಣ ಹಚ್ತಿದ್ದಾರೆ ಇದೀಗ ತನ್ವಿ, ಅಂದ್ರೆ ಕೀರ್ತಿ ಪಾತ್ರಧಾರಿ ಆ ತನ್ವಿ ಅವರು ಅಷ್ಟು ಚೆನ್ನಾಗಿ ನ್ಯಾಯವನ್ನ ಒದಗಿಸಿದ್ದಾರೆ. ಕೊಟ್ಟಂತ ಪಾತ್ರವನ್ನ ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ರಿಯಲಿಸ್ಟಿಕ್ ಆಗಿ ಆಕ್ಟಿಂಗ್ ಮಾಡ್ತಾ ಇದ್ದಾರೆ. ಒಂದು ದೆವ್ವದ ಆ ಗೆಟಪ್ ಆಗಿ ಲುಕ್ ಆಗಿರ್ಬೋದು, ಎಕ್ಸ್ಪ್ರೆಷನ್ ಆಗಿರ್ಬೋದು, ಎಲ್ಲವೂ ಕೂಡ ಸ್ವಲ್ಪ ನಾಗವಲ್ಲಿ ನೋಡ್ದಂಗೆ ಆಗ್ತಾ ಇದೆ ಅಂತ ಪ್ರತಿಯೊಬ್ಬರು ಕೂಡ ಕಮೆಂಟ್ ಅಲ್ಲಿ ತಿಳಿಸ್ತಾರೆ. ಯಾಕೆಂದ್ರೆ ಸೇಮ್ ಟು ಸೇಮ್ ಅದೇ ರೀತಿಯ ಒಂದು ಎಕ್ಸ್ಪ್ರೆಷನ್, ನಟನೆ ತುಂಬಾ ಅಂದ್ರೆ ತುಂಬಾನೇ ಸೌಂದರ್ಯ ನೆನಪಿಗೆ ಬರ್ತಾ ಇದ್ದಾರೆ. Lakshmi ಇದೀಗ ಕೀರ್ತಿಯಾಗಿ ಬದಲಾಗಿದ್ದಾಳೆ. ಸೊ ಮೈ ಮೇಲೆ ಕೀರ್ತಿ ಬಂದಿರುವುದು ನಿಜಕ್ಕೂ ಕೂಡ ಎಲ್ರಿಗೂ ಆಶ್ಚರ್ಯ ತರಿಸಿದೆ. ಮತ್ತೆ ಕಾವೇರಿ ಅಂತ ಫುಲ್ ಕಂಪ್ಲೀಟ್ ಆಗಿ ಎದುರು ಬಿಟ್ಟಿದ್ದಾಳೆ. ಇದೀಗ Lakshmi ನ ವಿಚಾರಣೆ ಮಾಡ್ತಾಳೆ, ಎಲ್ಲೋಗಿದ್ದೆ ನೀನು, ನೀನು ಕೀರ್ತಿಯಾಗಿ ಬದಲಾಗಿದ್ದೆ ಅಲ್ವಾ, ಹಾಗೆ ಹೀಗೆ ಅಂತೆಲ್ಲ ತುಂಬಾ ಸತಿ ಕೂಡ ವಿಚಾರಣೆ ಮಾಡ್ತಾಳೆ. ಆದ್ರೆ ಆ ವೈಷ್ಣವ್ ಇದನ್ನು ಸಪೋರ್ಟ್ ಮಾಡ್ಕೊಂಡೇ ಬರ್ತಾನೆ Lakshmi ಗೆ. Lakshmi ಎಲ್ಲೂ ಹೋಗಿಲ್ಲ, ನನ್ನ ಜೊತೆಗೆ ಇದ್ದಿದ್ದು, ಯಾಕೆ ಇಷ್ಟೊಂದು ಅನುಮಾನ ಪಡ್ತದೆ ಹಾಗೆ ಹೀಗೆ ಅಂತ ಹಾಗೇನೆ ಬೈಯಕ್ ಹೋಗ್ತಾನೆ. ಆದ್ರೆ ಕಾವೇರಿ ಅಂತೂ ಸುಮ್ಮನೆ ಬಿಡ್ತಿಲ್ಲ. ಆಕೆಗೆ ತುಂಬಾನೇ ಭಯ ಶುರುವಾಗಿರುವಂತ ಕಾರಣ ಪ್ರಶ್ನೆ ಮೇಲೆ ಪ್ರಶ್ನೆನ ಕೇಳ್ತಾ ಇದ್ದಾಳೆ ಕಾವೇರಿ. ನೀವ್ ಯಾಕೆ ಸಪೋರ್ಟ್ ಮಾಡ್ತೀರಾ? ನಿಮ್ಗೂ ಕೂಡ ಇಷ್ಟವಾಯ್ತಾ ಕೀರ್ತಿ ವಾಪಸ್ ಬಂದಿರೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.